ಸದಸ್ಯ ಮಹೇಂದ್ರ, ವೈಎಸ್ ರಾಜುರವರು ಉಪಸ್ಥಿತರಿದ್ದರು.
ಆನೆಗಳನ್ನ ನಮ್ಮ ಗ್ರಾಮದಿಂದ ಓಡಿಸಿ, ಇಲ್ಲದಿದ್ದರೆ ನಮಗೂ ಪಟಾಕಿಗಳನ್ನ ನೀಡಿ ಓಡಿಸುವ ಅವಕಾಶ ಕಲ್ಪಿಸಿ ಎಂದು ಬೇಲೂರಿನ ಚುಂಗನಹಳ್ಳಿ ಗ್ರಾಮದ ಗ್ರಾಮಸ್ಥರು ಅಧಿಕಾರಿಗಳಿಗೆ ಮನವಿ ಮಾಡಿದರು.
ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಚುಂಗನಹಳ್ಳಿ ಗ್ರಾಮದ ಜಾನಕಿರವರ ಮನೆಯ ಹತ್ತಿರ ಕಳೆದ ರಾತ್ರಿ ಹತ್ತು ಗಂಟೆಯ ಸಮಯದಲ್ಲಿ ಸುಮಾರು ಹನ್ನೆರಡು ಕಾಡಾನೆಗಳ ಹಿಂಡು ಮನೆಯ ಹಿಂಬದಿಯಲ್ಲಿ ಕೊಟ್ಟಿಗೆಗಾಗಿ ಬಳಸಿದ್ದ ಬಿದಿರುಗಳನ್ನು ಎಳೆದಾಡಿ ಮನೆಯ ಹಿತ್ತಲಿನಲ್ಲಿ ಬೆಳೆದಿದ್ದ ಕಬ್ಬು, ಕಾಫಿ, ಬಾಳೆ ಸೇರಿದಂತೆ ಇನ್ನಿತರ ಗಿಡಗಳನ್ನು ಹಾನಿ ಮಾಡಿದೆ. ಗ ಬಡ ಕುಟುಂಬ ಆದ ಇವರಿಗೆ ಒಂದೊಂದು ಗಿಡಗಳು ಹಾಗೂ ಒಂದೊಂದು ಕಟ್ಟಿಗೆಯು ಮುಖ್ಯವಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಆದ ನಷ್ಟಕ್ಕೆ ಪರಿಹಾರವನ್ನ ನೀಡಬೇಕು. ಹಾಗೆ ಗ್ರಾಮಕ್ಕೆ ಆನೆಗಳು ಬರದ ರೀತಿಯಲ್ಲಿ ಎಚ್ಚರವಹಿಸಿ, ಇಲ್ಲದಿದ್ರೆ ನಮಗೂ ಪಟಾಕಿಗಳನ್ನ ನೀಡಿ ಓಡಿಸಲು ಅವಕಾಶ ಕಲ್ಪಿಸಿ ಎಂದು ಗ್ರಾಮದ ರತನ್ ಅಧಿಕಾರಿಗಳಿಗೆ ಮನವಿ ಮಾಡಿದರು.
ಸುಮಾರು ಹತ್ತು ಗಂಟೆ ವೇಳೆಯಲ್ಲಿ ಆ, ಚುಮ್ನಳ್ಳಿ ಗ್ರಾಮಕ್ಕೆ ಆನೆ ಬಂದಿದ್ದಾವೆ. ಇವರು ಜಾನಕಿ ಅಂತ ಇವ್ರ ಮನೆ ಹತ್ರ ಬಂದಿದ್ದಾವೆ. ಆ, ಸುಮಾರು ಬಾಳೆಗಳನ್ನೆಲ್ಲ ಹಾಳು ಮಾಡಿದೆ, ಹಾಗೆ ಕಾಫಿ ಗಿಡಗಳನ್ನೆಲ್ಲ ಕಿತ್ತಿದೆ. ಹಾಗೆ ಇಲ್ಲಿ ಅಧಿಕಾರಿಗಳು ಬಂದ್ರು, ಆದ್ರೆ ಸುಮ್ನೆ ಆನೆ ಓಡಿಸುವ ನೆಪದಲ್ಲಿ ಬಂದ್ರು ಅನ್ನೋದ್ ಬಿಟ್ರೆ ಪಟಾಕಿ ಆತರ ಏನು ಕೊಡ್ಲಿಲ್ಲ. ಆ, ಸಾಕಷ್ಟು ಬಾಳೆ ಹಾನಿ ಮಾಡಿದೆ, ಕಾಫಿ ಗಿಡ ಎಲ್ಲ ಹಾನಿ ಮಾಡಿದೆ. ಇವರಿಗೆ ಸರ್ಕಾರದ ಪರವಾಗಿ ಆ, ಸ್ವಲ್ಪ ಮನೆ ಹತ್ರ ಸ್ವಲ್ಪ ಏನಪ್ಪಾ ಅಂದ್ರೆ ಅದು ಇದು ಆ, ಬಾಳೆ ಜೊತೆಗೆ ಮನೆ ಸ್ವಲ್ಪ ಹಾಳು ಮಾಡಿದೆ. ಹಾಗಾಗಿ ಇವ್ರಿಗೆ ಪರಿಹಾರ ಏನಾದ್ರು ಸರ್ಕಾರದಿಂದ ಕೊಡ್ತಾರಾ ಅಥವಾ ಅರಣ್ಯ ಅಧಿಕಾರಿಗಳು ಕೊಡ್ತಾರಾ? ನೀವು ಸ್ವಲ್ಪ ಪರಿಹಾರ ಕೊಡ್ಬೇಕಂತ ನಾವು ಇದ್ರ ಮುಖಾಂತರ ಕೇಳ್ಕೊಳ್ತಾ ಇದೀವಿ. ನೀವು ನೋಡ್ಬೋದು, ಇಲ್ಲಿ ತುಂಬಾ ಬಾಳೆ ಹಾಳಾಗಿದೆ, ಕಾಫಿ ಗಿಡ ಹಾಳಾಗಿದಾವೆ. ಹಾಗೆ ಮುಂದೆ ಹೋದ್ರೆ ತುಂಬಾ ಕಾಫಿ ಗಿಡ ಹಾಳು ಮಾಡಿದಾವೆ. ಮನೆ ಹತ್ರ ಅಲ್ಲಿ ಸ್ವಲ್ಪ ಶೆಡ್ ಎಲ್ಲ ಕಿತ್ತಾಕಿದಾವೆ. ನೀವಿಲ್ಲೆಲ್ಲ ನೋಡ್ಬೋದಾಗಿದೆ. ಇಲ್ಲಿ ಕಬ್ಬು ಇದ್ವು, ತುಂಬಾ ಕಬ್ಬು ಬೆಳೆದಿದ್ರು ಇವ್ರು ಸ್ವಲ್ಪ ಮನೆ ಹತ್ರ, ಆ ಕಬ್ಬನ್ನು ಹಾಳು ಮಾಡಿದೆ.
ಈ ವೇಳೆ ಸುನೀಲ್, ಸತ್ಯನಾರಾಯಣ್, ಜಾನಕಿ, ರಮೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಉತ್ತಮ ಸಮಾಜ ಸೇವೆ ಪರಿಗಣಿಸಿ ಹಾಸನದ ಸೀನಿಯರ್ ಇಂಟರ್ನ್ಯಾಷನಲ್ ಚೇಂಬರ್ಗೆ ಕೇರಳದಲ್ಲಿ ನಡೆದ.